ಕೊರಟಗೆರೆ ತಾಲೂಕಿನ ಗಟ್ಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲದ ಪ್ರಾರಂಭೋತ್ಸವವು ಶ್ರದ್ಧಾ ಹಾಗೂ ಸಡಗರ ಸಂಭ್ರಮದೊಂದಿಗೆ ಜರುಗಿತು. ಶಾಲಾ ಪ್ರವೇಶದ ಬಾಗಿಲಿಗೆ ತಳಿರು ತೋರಣ ಕಟ್ಟಿ ಸಿಹಿ ವಿತರಣೆ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ ಕೋರಲಾಯಿತು. ಮುಖ್ಯ ಶಿಕ್ಷಕಿ ವೀಣಾ ಮತ್ತು ಸಹ ಶಿಕ್ಷಕರು ಇಂದಿರಾ ಬಿಪಿ, ಸಿಬ್ಬಂದಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಸಹಕಾರದಿಂದ ಬೇಸಿಗೆ ರಜೆ ಬಳಿಕ ಶಾಲೆಗೆ ಬಂದ ಮಕ್ಕಳಿಗೆ ಹೂ ಕೊಟ್ಟು ಉಚಿತ ಪಠ್ಯಪುಸ್ತಕ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯ ಶಿಕ್ಷಕಿ ವೀಣಾ ಅವರು, ಪೋಷಕರು ಕಾನ್ವೆಂಟ್ ವ್ಯಾಮೋಹ ಬದಿಗೆ ಇಟ್ಟು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ದಾಖಲಿಸಬೇಕು. ಇಲ್ಲಿ ನುರಿತ ಶಿಕ್ಷಕರಿಂದ ಗುಣಮಟ್ಟದ ಶಿಕ್ಷಣ, ಉಚಿತ ಪಠ್ಯಪುಸ್ತಕ, ಮಧ್ಯಾಹ್ನ ಬಿಸಿ ಊಟ, ಶೂ, ಸಾಕ್ಸ್ ಸೇರಿದಂತೆ ಅನೇಕ ಸೌಲಭ್ಯಗಳಿವೆ ಎಂದು ಹೇಳಿದರು. ಅದರಂತೆ ಸರ್ಕಾರಿ ಶಾಲೆ ಉಳಿದರೆ ಮಾತ್ರ ಸಮಾಜದ ಮಧ್ಯಮ ವರ್ಗಕ್ಕೆ ಶೈಕ್ಷಣಿಕ ಹಾಗೂ ಆರ್ಥಿಕ ಸ್ವಾವಲಂಬನೆಯ ದಾರಿ ತೆರೆಯುತ್ತದೆ. ಶಿಕ್ಷಣ ಎಲ್ಲರಿಗೂ ಲಭ್ಯವಾಗಬೇಕಾದರೆ ಪೋಷಕರು, ಎಸ್ಡಿಎಂಸಿ ಸದಸ್ಯರು ಹಾಗೂ ಹಿರಿಯ ವಿದ್ಯಾರ್ಥಿಗಳು ಸಂಘಟಿತರಾಗಿ ಸರ್ಕಾರಿ ಶಾಲೆಯನ್ನ ಬೆಂಬಲಿಸಬೇಕು ಎಂಬ ಮನವಿಯನ್ನ ಸಲ್ಲಿಸಿದರು.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೊದಲನೇ ದಿನ ಹುಡುಗರು ಬಂದಿದ್ದಾರೆ ಸ್ಕೂಲ್ಗೆ, ಯಾವ ರೀತಿ ಪ್ರತಿಕ್ರಿಯೆ ಇದೆ ಮೇಡಮ್ ಹುಡುಗರಲ್ಲಿ, ಹುಡುಗರಿಂದ?
ಶಾಲೆಗೆ ಬರೋದ್ರಿಂದ ಖುಷಿ ಆಗ್ತಾ ಇದೆ. ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಎಲ್ಲ ಮಕ್ಕಳು ಅಟ್ ಎ ಟೈಮಲ್ಲೇ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಪೋಷಕರು ಹೊಲ್ದತ್ರ ಊರುಗಳಿಗೆ ಇನ್ನೂ ಹೋಗಿರೋರು ಕೂಡ ಇನ್ನೂ ಬಂದಿಲ್ಲ. ರಜೆದಿನ್ನೂ ಮರ್ತ್ ಮರ್ತಿದ್ದಾರೆ ಅನ್ಸುತ್ತೆ ಅವರು. ಹಾಗಾಗಿ ಸ್ವಲ್ಪ ಬೇಸರನೂ ಇದೆ, ಖುಷಿನೂ ಇದೆ. ಕೆಲವರು ಮಕ್ಕಳಾದ್ರೂ ಬಂದಿದ್ದಾರಲ್ಲ ಅಂತೇಳಿ ಖುಷಿ ಇದೆ. ಮಕ್ಕಳು ಕೆಲವರು ಬರ್ದೇ ಇರೋದ್ರಿಂದ ಬೇಜಾರು ಕೂಡ ಇದೆ.
ಮತ್ತೆ ಶಾಲೆ ಮಕ್ಕಳು ಬರೋದಕ್ಕೆ ಏನೇನು ಕ್ರಮ ಕೈಗೊಳ್ತಾ ಇದ್ದೀರಾ ಮೇಡಮ್ ಮತ್ತೆ ರಜದಿಂದ?
ನಾವು ಮನೆ ಮನೆ ಭೇಟಿ ಕೊಡ್ತಾ ಇದ್ವಿ. ಪೋಷಕರಿಗೆ ಸರ್ಕಾರದ ಸವಲತ್ತುಗಳು ಏನು ಬರ್ತಾ ಇದೆ ಅಂತ ತಿಳಿಸ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ಬೆಳಗ್ಗೆ ಬಂದ ತಕ್ಷಣ ಅವ್ರಿಗೆ ಏನು ಬ ಸೌಲಭ್ಯದ ಪಠ್ಯಪುಸ್ತಕ ವಿತರಣೆ ಮತ್ತು ಉಚಿತ ಸಮವಸ್ತ್ರ ವಿತರಣೆ ಕೊಡ್ತಾ ಇದ್ದೀವಿ. ಹಾಲು, ಮೊಟ್ಟೆ ಭಾಗ್ಯ ಇದೆ. ಮತ್ತು ಅವ್ರಿಗೆ ಪ್ರತಿದಿನ ಆಟಕ್ಕೆಲ್ಲ ಬಿಡ್ತಿದ್ದೀವಿ. ನಲಿಕಲಿ ಕ್ಲಾಸ್ಗಳಿದೆ ಮತ್ತು ಕಲಿನಲಿ ಕ್ಲಾಸ್ಗಳು ಇದೆ.
ಚಟುವಟಿಕೆಗಳ ಆಧಾರಿತವಾಗಿ ಕೆಲಸ ಮಾಡ್ತಾ ಇದ್ದೀವಿ ಪಾಠಗಳು.
ಚಟುವಟಿಕೆ ಪಾಠಗಳು ಮಾಡ್ತಾ ಇದ್ದೀವಿ.
ಸರ್ಕಾರಿ ಶಾಲೆಗಳಿಗೆ ಹೋಲಿಸ್ಕೊಂಡ್ರೆ ಮೇಡಮ್, ಖಾಸಗಿ ಶಾಲೆಗಳು ಬೆಸ್ಟಾ, ಸರ್ಕಾರಿ ಶಾಲೆಗಳು ಬೆಸ್ಟಾ?
ಹ್ಞೂ ಸರ್ಕಾರಿ ಶಾಲೆಗಳೇ ಬೆಸ್ಟ್ ಅನ್ಬೋದು. ಯಾಕೊತ್ತಾ, ನಾವು ಸಣ್ಣ ಮಕ್ಕಳಿಂದನೇ ಸರ್ಕಾರಿ ಶಾಲೆಯಲ್ಲಿ ಓದಿ ನಾವು ಮುಂದೆ ಬಂದು ಈ ಸ್ಥಿತಿಲಿದ್ದೀವಿ ನಾವು. ಹಾಗಾಗಿ ಸರ್ಕಾರಿ ಶಾಲೆಗೆ ಹೋದ್ರಿಂದ ಮಕ್ಳಿಗೆ ಏನೇನು ಸೌಲಭ್ಯ ಸಿಗುತ್ತೆ, ಮಕ್ಕಳು ಮುಂದೆ ಹೇಗೆ ಬರ್ತಾರೆ, ಮತ್ತು ತರಬೇತಿ ಹೊಂದಿದ ಶಿಕ್ಷಕರಿದ್ದಾರೆ, ಮತ್ತು ಪದವಿಗಳು ಪಡ್ಕೊಂಡಿದ್ದಾರೆ, ಹಾಗೂ ಎಲ್ಲ ಉನ್ನತ ಅಧಿಕಾರಿಗಳು ಸಹ ಇರೋದು ಸಹ ಸರ್ಕಾರಿ ಶಾಲೆಗಳಿಂದ ಬಂದಿರುವಂಥ ಅಧಿಕಾರಿ ವರ್ಗದವರೇ ಆಗಿರೋದ್ರಿಂದ ನಾವು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ನಾವು ಹೇಳ್ತಾ ಇದ್ದೀವಿ ಪೋಷಕರಿಗೆಲ್ಲ.